ಮನಸ್ಸನ್ನು ನಿಗ್ರಹಿಸುವುದು ಎಷ್ಟು ಕಷ್ಟ! ಅದನ್ನು ಹುಚ್ಚು ಹಿಡಿದ ಮಂಗನಿಗೆ ಹೋಲಿಸಿರುವುದು ಸರಿಯಾಗಿಯೇ ಇದೆ. ಸ್ವಾಭಾವಿಕವಾಗಿ ಚಂಚಲವಾದ ಒಂದು ಮಂಗವಿತ್ತು. ಅದು ಸಾಲದೆಂಬಂತೆ ಯಾರೋ ಅದಕ್ಕೆ ಸ್ವಲ್ಪ ಹೆಂಡ ಕುಡಿಸಿದರು. ಇದರಿಂದಾಗಿ ಅದು ಇನ್ನೂ ಚಂಚಲವಾಯಿತು. ಇಷ್ಟಾದ ಮೇಲೆ ಒಂದು ಚೇಳು ಅದನ್ನು ಕಡಿಯಿತು. ಮನುಷ್ಯನಿಗೆ ಚೇಳು ಕಡಿದರೆ ನೋಡಬೇಕೇ, ಇಡೀ ದಿನ ಕುಣಿದಾಡುತ್ತಾನೆ. ಈಗ ಆ ಮಂಗನ ಅವಸ್ಥೆ ಹಿಂದೆಂದಿಗಿಂತಲೂ ದಾರುಣವಾಯಿತು. ಅದರ ದುಃಖವನ್ನು ಪೂರ್ಣಗೊಳಿಸಲು ಒಂದು ಭೂತ ಅದನ್ನು ಹಿಡಿದುಕೊಂಡಿತು. ಈಗ ಈ ಮಂಗನ ನಿಗ್ರಹಿಸಲಾಗದ ಚಂಚಲತೆಯನ್ನು ಯಾವ ಭಾಷೆ ತಾನೇ ವಿವರಿಸಬಲ್ಲದು? ಮನುಷ್ಯನ ಮನಸ್ಸೂ ಆ ಮಂಗನಂತೆಯೇ. ಅದು ಸ್ವಾಭಾವಿಕವಾಗಿ ಚಡಪಡಿಸುತ್ತಾ ಇರುತ್ತದೆ. ಇಲ್ಲಿ ಮನಸ್ಸನ್ನು ಮಂಗನಿಗೆ, ಆಸೆಯನ್ನು ಹೆಂಡಕ್ಕೆ, ಅಸೂಯೆಯನ್ನು ಚೇಳಿಗೆ, ಭೂತವನ್ನು ಅಹಂಕಾರಕ್ಕೆ ಹೋಲಿಸಲಾಗಿದೆ. ಇಲ್ಲಿ ಆ ಮಂಗ ಆಸೆಯ ಮದ್ಯವನ್ನು ಕುಡಿದು ತುಮುಲ ಇನ್ನೂ ಅಧಿಕವಾಗುತ್ತದೆ. ಈ ಆಸೆಯ ದಾಸ್ಯದ ಜೊತೆಗೆ ಪರರ ಏಳಿಗೆಯನ್ನು ಸಹಿಸದ ಅಸೂಯೆ ಎಂಬ ಚೇಳು ಕಡಿಯುತ್ತದೆ. ಕೊನೆಯಲ್ಲಿ ಆ ಅಹಂಕಾರವೆಂಬ ಹೆಮ್ಮೆಯ ಭೂತ ಅದನ್ನು ಪ್ರವೇಶಿಸಿ ನನ್ನ ಸಮನಾರು ಯಾರೂ ಇಲ್ಲ ಎಂದು ಚಿಂತಿಸುವಂತೆ ಮಾಡುತ್ತದೆ. ಇಂಥ ಮನಸ್ಸನ್ನು ನಿಗ್ರಹಿಸುವುದು ಎಷ್ಟು ಕಠಿಣ.